ಇವಳೇ ವೀಣಾ ಪಾಣಿ ವಾಣಿ ತುಂಗಾ ತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ. ಹಾಗೆ ಹಾಡಿ ಮೇಡಮ್.
ಇವಳೇ ವೀಣಾಪಾಣಿ ವಾಣಿ ತುಂಗಾತೀರ ವಿಹಾರಿಣಿ ಶೃಂಗೇ.
ಎಲ್ರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡತಕ್ಕಂಥ ಕನ್ನಡ ಅಭಿಮಾನಿಗಳಿರ್ಬೋದು, ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆಯವರು ಇರ್ಬೋದು, ಪ್ರೇಮ್ ಕಮಲ್ ಚಾರಿಟಬಲ್ ಟ್ರಸ್ಟ್ನವ್ರು ಇರ್ಬೋದು, ಬಹಳ ಒಂದು ಒಳ್ಳೆಯ ವಿಷಯ ರಕ್ತದಾನ ಅನ್ನೋದು. ಇಲ್ಲಿ ಪ್ರತಿ ಸತಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಮಾಡಬೇಕಾದಾಗ ಪ್ರತಿ ಸತಿನೂ ಸಿಸ್ಟರ್ಸ್ ಇರ್ಬೋದು, ದೀಪ್ತಿ ಅಕ್ಕ ಅವ್ರು ಇರ್ಬೋದು, ಇನ್ನವರೇ ಬ್ಲಡ್ ಕ್ಯಾಂಪ್ ಅರೇಂಜ್ ಮಾಡ್ತಾ ಇದೀವಿ ಅಂತ ಪ್ರತಿ ಸತಿನೂ ಇಂಟಿಮೇಟ್ ಮಾಡ್ತಾರೆ. ನಮ್ಮ ಕೈಯಲ್ಲಿ, ಗ್ರಾಮ ಪಂಚಾಯತಿ ಕೈಯಲ್ಲಿ ಆಗುವಂತ ಒಂದು ಏನು ಸಹಕಾರ ಇರುತ್ತೋ ಅದನ್ನ ಮಾಡ್ತಾ ಬಂದಿರ್ತೀವಿ. ಹಾಗೂ ಏನಿವಾಗ ಇವತ್ತು ಈ ಬ್ಲಡ್ ಡೊನೇಷನ್ ಏನಿದೆ ಬಹಳ ಒಂದು ಒಳ್ಳೆಯ ವಿಷಯ. ಇನ್ನೊಂದೇನು ಅಂದ್ರೆ ಇಲ್ಲಿ ಹೆರಿಗೆ ಸಿಸೇರಿಯನ್ ಮಾಡೋದಿರ್ಬೋದು, ಆಪರೇಷನ್ಸ್ ಮಾಡೋದಿರ್ಬೋದು, ಇಲ್ಲೂ ಸ್ಟಾರ್ಟ್ ಆಗಿದೆ, ನಡೀತಾ ಇದೆ. ಇಲ್ಲಿಗೆ ಒಂದು ಬ್ಲಡ್ ಸ್ಟೋರೇಜ್ ಯೂನಿಟ್ ನ ಮಾಡಿಸಿದ್ರೆ ಬಹಳ ಒಳ್ಳೇದು. ಇಲ್ಲಿ ಅದೊಂದು ಎಸೆನ್ಷಿಯಲ್ ಇದೆ ಇಲ್ಲಿ. ಅದ್ ನಾವು ನಮ್ಮ ಮೇಡಮ್ ಅವ್ರ ಗಮನಕ್ಕೂ ತಂದಿದೀವಿ. ಮುಂದಿನ ದಿನಗಳಲ್ಲಿ ಆಗತ್ತೆ, ಅದನ್ನು ಇಲ್ಲೊಂದು ವ್ಯವಸ್ಥೆ ಆಗತ್ತೆ. ಬೇತಮಂಗಲ ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಬಹಳ ಒಂದು ಮಹತ್ವವಾದಂತ ಹೆಸರಿದೆ. ಇಲ್ಲಿರೋ ಇಲ್ಲಿ ಸೇವೆ ಮಾಡ್ತಿರ್ತಕ್ಕಂಥ ಡಾಕ್ಟರ್ಸ್ ಇರ್ಬೋದು, ಸ್ಟಾಫ್ ಇರ್ಬೋದು, ಎಷ್ಟು ಚೆನ್ನಾಗಿ ಇಲ್ಲಿ ಬಂದವ್ರನ್ನ ಆರೈಕೆ ಮಾಡ್ತಾರೆ ಅಂದ್ರೆ ಹಾಸ್ಪಿಟಲ್ ಬರೋದೇ ಆರೈಕೆಗೆ. ಏನಾದ್ರೂ ಮೈ ಹೆಚ್ಚು ಕಡಿಮೆ ಆದಾಗಿರ್ಬೋದು, ಇನ್ನೊಂದು ಇರ್ಬೋದು, ಇಲ್ಲಿ ಬರೋದೇ ಒಂದು ಆರೈಕೆಯನ್ನ ಆ, ಬೇಕು ಅಂತಾನೆ ಇಲ್ಲಿ ಬರೋದು. ನಮ್ ಸ್ಟಾಫ್ ಇರ್ಬೋದು, ಇಲ್ಲಿ ಎಸ್ಪೆಷಲಿ ನಮ್ ಸ್ಟಾಫ್ ಇರ್ಬೋದು, ನೈಟ್ ಅಲ್ಲೂ ಇರ್ಬೋದು, ಬಹಳ ಒಂದು ಒಳ್ಳೆ ಸರ್ವಿಸ್ ಮಾಡ್ತಾ ಇದ್ದಾರೆ. ನಮ್ಮ ಪೀಡಿಯಾಟ್ರಿಷಿಯನ್ ಡಾಕ್ಟರ್ ಇರ್ಬೋದು, ಬಹಳ ಹೆಸರು. ವಿನಯ್ ಡಾಕ್ಟರ್ ಅಂದ್ರೆ ಬಹಳ ಹೆಸರು ಇಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಏಕೆ ಅಂದ್ರೆ ಅವ್ರದೇ ಆದಂತ ಒಂದು ಸೇವೆ ಇದೆ. ದೊಡ್ಡವರು ಕೂಡ ಅವಾಗ ಅಲ್ಲೇ ಕ್ಯೂ ಅಲ್ಲಿ ನಿಲ್ತಾರೆ. ರೀಸನ್ ಏನು ಅಂದ್ರೆ ಅವ್ರ ಕೈ ಗುಣ ಚೆನ್ನಾಗಿದೆ ಅಂತ. ಅಂತ ಒಂದು ವೈದ್ಯಾಧಿಕಾರಿಗಳು ನಮ್ಮ ಹಾಸ್ಪಿಟಲ್ ಅಲ್ಲಿ ಇರೋದು ನಮ್ಮ ಬೇತಮಂಗಲಕ್ಕೂ ಒಂದು ಗೌರವ ತರವಂತದ್ದು. ಹಾಗೂ ವರ್ಣಶ್ರೀ ಮೇಡಮ್ ಅವ್ರು ಬಂದ್ಮೇಲೆ, ಇಲ್ಲಿ ಎ ಎಂ ಬಂದ್ಮೇಲೆ, ಅವ್ರು ಟೇಕ್ ಓವರ್ ಮಾಡ್ಕೊಂಡ್ಮೇಲೆ ಬಹಳಷ್ಟು ಚೇಂಜಸ್ ಮಾಡಿದ್ದಾರೆ. ಇಲ್ಲಿ ಮೊದ್ಲು ಇದ್ದಿದ್ದಕ್ಕೆ ಇವಾಗ ಇರೋದಕ್ಕೂ ಬಹಳ ಚೇಂಜಸ್ ಇದೆ. ಕ್ಯಾಶುಯಾಲಿಟಿ ಇರ್ಬೋದು, ಪ್ರತಿಯೊಂದನ್ನು ಚೇಂಜಸ್ ಮಾಡಿ ಇಲ್ಲಿ ಪ್ರತಿಯೊಂದು ನಾವು ತಿಂಗಳು ತಿಂಗಳು ಎ ಆರ್ ಎಸ್ ಮೀಟಿಂಗ್ ಮಾಡ್ಬೇಕಾದ್ರೂ ಇಲ್ಲಿಂದ ಏನೇನ್ ಚೇಂಜಸ್ ಬೇಕು ಅಂತ ಹೇಳಿದಾಗ ಇಮಿಡಿಯೇಟ್ ಆಗಿ ಅವ್ರು ಸ್ಪಂದಿಸ್ತಾರೆ. ಇಲ್ಲಿಗೆ ಇಲ್ಲಿ ಲೋಕಲ್ ಇರೋರಿಗೆ ಪ್ರತಿಯೊಬ್ಬರಿಗೂ ಗೌರವ ಕೊಡ್ತಾರೆ, ಇಲ್ಲಿ ಬ- ಬರೋ ಜನರಿಗೂ ಗೌರವ ಕೊಡ್ತಾರೆ. ಇವತ್ತು ಬೇತಮಂಗಲದಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಸ್ ಗಿಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಬಹಳ ಚೆನ್ನಾಗಿ ಸೇವೆ ಕೊಡ್ತಾ ಇದೆ. ಬಹಳ ಹೆಮ್ಮೆ ಇದೆ. ನಮ್ಮ ಎಂ ಎಲ್ ಅವ್ರು ಹೇಳ್ತಾರೆ, ಏನಪ್ಪಾ ನಿಮ್ಮ ಹಾಸ್ಪಿಟಲ್ ಬೇತಮಂಗಲದಲ್ಲಿ ಬಹಳ ಚೆನ್ನಾಗಿ ನೋಡ್ತಾರಂತೆ, ಬಹಳ ಜನ ಬರ್ತಾರೆ, ಆಜು ಬಾಜು ವಿಲೇಜಸ್ ಇಂದ ಇಲ್ಲ ಎಲ್ಲ ಇಲ್ಲಿ ಬರ್ತಿದ್ದಾರೆ. ರೀಸನ್ ಏನು ಅಂದ್ರೆ ನಮ್ಮಲ್ಲಿ ಒಳ್ಳೆ ಸರ್ವಿಸಸ್ ಇದೆ. ಆ ಸರ್ವಿಸಸ್ ನ ಹೀಗೆ ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳ್ತಾ, ರಕ್ಷಣಾ ವೇದಿಕೆ ಅವ್ರು ಏನ್ ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಏರ್ಪಾಟ್ ಮಾಡಿದ್ದಾರೆ, ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಆರ್ಗನೈಸ್ ಮಾಡಿ ಇನ್ನೂ ಹೆಚ್ಚಿನ ಯೂನಿಟ್ಸ್ ನ ಬರೋ ತರ ಒಂದು ಪ್ಲಾನ್ ಮಾಡ್ಕೊಂಡು ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ನನ್ಗೊಂದು ಈ ಒಂದು ಅವಕಾಶ ಕೊಟ್ಟು ಎರಡು ಮಾತುಗಳು ಮಾತಾಡೋಕೆ ಇದು ಮಾಡಿದ್ದಕ್ಕೆ ಧನ್ಯವಾದಗಳು. Thank you.
ಏನು ಇವತ್ತು ರಕ್ತದಾನ ಅಂತ ನಾವು ವರ್ಷಕ್ಕೆ ಎರಡು ಸಾರಿ ಕೊಡಿಸ್ತಾ ಇದ್ದೀವಿ. ನಾನು ಬಿಟ್ಟು ಇನ್ನೇನು ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದ ನಾವು ಕೋಲಾರಲ್ಲಿ ಸದಾ ಗೌರ್ಮೆಂಟ್ ಹಾಸ್ಪಿಟಲ್ ಸೇಮ್ ಇದೇ ತರ ಮಾಡಿ ನಾವು ಕೊಡ್ತಾ ಇದ್ವಿ. ಇವತ್ತು ನಮ್ಮ ಹುಡುಗರ ತಂಡ ಇವತ್ತು ಅವರು ಕೂಡ ಈ ನಮ್ಮ ಬೇತಮಂಗಲದಲ್ಲಿ ಸಾರ್ವಜನಿಕರಿಗೆ ಹೆಲ್ಪ್ ಮಾಡಬೇಕು, ಇವತ್ತು ರಕ್ತದಾನವನ್ನ ಕೊರತೆ ಇದೆ, ಈ ರಕ್ತದಾನವನ್ನ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮೊನ್ನೆನೇ ಹೇಳಿದ್ರು ನಮಗೆ. ಅದೇ ತರ ನಮ್ಮ ಹುಡುಗರು ಆಯೋಜನೆ ಮಾಡಿದ್ದಾರೆ ಇವತ್ತು. ಖಂಡಿತ ಅವರಿಗೆ ಒಳ್ಳೇದಾಗ್ಲಿ. ಆರು ತಿಂಗಳಿಗೆ ಒಂದ್ಸಾರಿ ಇದು ಮಾಡಿ ಈ ಬೇತಮಂಗಲದಲ್ಲಿ ಸಾರ್ವಜನಿಕರಿಗೆ ಒಳ್ಳೆ ಕೊಡ್ಲಿ ಅಂತ ಹೇಳಿ ನಾನು ಎರಡು ಮಾತು.
ಅದನ್ನ ಅನುಕೂಲನ ಮಾಡ್ಕೊಡ್ತಾರೆ. ಇಲ್ಲದೆ ಇದ್ರೆ ಇಲ್ಲಿಂದ ಬೇರೆ ಹಾಸ್ಪಿಟ್ಲಿಗೆ ಬರ್ಕೊಡ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಅನುಕೂಲಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಮತ್ತೆ ರಕ್ತದಾನ ಮಾಡೋದ್ರಿಂದ ನಾನೇನು ಈ ದೇಶಕ್ಕೆ ಮಾಡಿದ್ದೀನಿ, ನಾನು ದೇಶಕ್ಕೆ ರಕ್ತದಾನವನ್ನ ಮಾಡಿದ್ದೀನಿ, ನನಗೆ ನನಗೆಲ್ಲ ಬೇರೆಯವರಿಗೆ ಈ ರಕ್ತ ಬೇರೆಯವ್ರಿಗೆ ಆಗ್ಬೋದು, ಸೈನಿಕರಿಗಾಗ್ಬೋದು, ಇನ್ನೊಬ್ಬರಿಗಾಗ್ಬೋದು, ಇಡೀ ದೇಶಕ್ಕೆ ನಾನು ಮಾಡಿದ್ದೀನಿ. ಏನು ಮಾಡಿದ್ದೀನಿ? ನಾನು ಒಂದು ರಕ್ತದಾನವನ್ನು ಮಾಡಿದ್ದೀನಿ. ಈಗ ರಕ್ತದಾನವನ್ನು ಮಾಡಿದಾಗ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ಮತ್ತು ಆ ರಕ್ತವನ್ನು ಕೊಟ್ಟಿರೋ ಇದಕ್ಕೋಸ್ಕರ ಸುಸ್ತಾಗ್ತಾರೆ ಅಂತಂದು ಹೇಳ್ಬಿಟ್ಟು ಓ ಆರ್ ಎಸ್ ಜ್ಯೂಸ್ ಅನ್ನು ಕೂಡ ಕೊಡ್ತಾರೆ. ಮತ್ತೆ ಆ ಪತ್ರ ಇಟ್ಟು ಇದ್ದಾಗ ನಿಮ್ಮಲ್ಲೇ ನಿಮ್ಗೇನಾದ್ರೂ ಎಮರ್ಜೆನ್ಸಿ ಬೇಕಾದಾಗ ಆ ಪತ್ರವನ್ನು ತೋರಿಸಿದಾಗ ಸಾಧ್ಯವಾದಷ್ಟು ಬೇಗ ನಿಮಗೆ ರಕ್ತವನ್ನು ಒದಗಿಸಿಕೊಡುವಂತ ಕಾರ್ಯವನ್ನು ಕೂಡ ನಮ್ಮ ಈ ಆರೋಗ್ಯ ಇಲಾಖೆ ಮಾಡಿಕೊಡ್ತದೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಈ ಆಸ್ಪತ್ರೆಯಲ್ಲಿರ್ತಕ್ಕಂಥ ವೈದ್ಯರುಗಳು, ನರ್ಸುಗಳು ಇವರೆಲ್ಲರಿಗೂ ಕೂಡ ದೇವರುಗಳು ಸಮಾನ ಅಂತಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೀವ ಉಳಿಸ್ತಕ್ಕಂಥ ದೇವರುಗಳು ಅಂತಂದು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನೆರೆದಿರ್ತಕ್ಕಂಥ ನಾಗರಿಕರೇ, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಇವತ್ತು ರಕ್ತದಾನ ಶಿಬಿರವನ್ನ ಮಾಡ್ತಾ ಇದ್ದಾರೆ. ಇದು ಶ್ರೇಷ್ಠವಾದಂತಹ ದಾನ. ಒಬ್ಬ ಮನುಷ್ಯ ಒಂದು ಯೂನಿಟ್ ರಕ್ತವನ್ನು ಕೊಟ್ಟರೆ ಮೂರು ಜೀವಗಳನ್ನ ಉಳಿಸಬಹುದು. ಮತ್ತು ರಕ್ತದಾನವನ್ನು ಕೊಡಬೇಕಾದಾಗ ಅನೇಕ ಟೆಸ್ಟ್ ಮಾಡಿ ತಗೊಳ್ತಾರೆ. ರಕ್ತದಲ್ಲಿ ನಾಲ್ಕು ಗುಂಪುಗಳಿವೆ ಅಂತ ವಿಜ್ಞಾನಿಗಳು ಕಂಡಿದ್ದಾರೆ, ಎ, ಬಿ, ಎ ಬಿ, ಓ ಅಂತ. ಅದನ್ನೆಲ್ಲ ಟೆಸ್ಟ್ ಮಾಡಿ ಆಮೇಲೆ ರಕ್ತವನ್ನ ತೆಗೆದುಕೊಳ್ತಾರೆ. ರಕ್ತವನ್ನು ಕೊಡಬೇಕಾದಾಗ ಅಷ್ಟೇನು ನೋವಾಗ್ತಕ್ಕಂಥದ್ದು ಇದಿರೋದಿಲ್ಲ. ಆ ರಕ್ತ ಕೊಡೋದ್ರಿಂದ ನಮ್ಮಲ್ಲಿ ಜೀವಸತ್ವಗಳು ಹೆಚ್ಚಾಗುತ್ತೆ, ತೂಕ ಕಡಿಮೆ ಆಗುತ್ತೆ, ಹೃದಯಾಘಾತ, ಕ್ಯಾನ್ಸರ್, ಅನೇಕ ಕಾಯಿಲೆಗಳು ಬರೋದು ಕಡಿಮೆ ಆಗುತ್ತೆ, ರಕ್ತದೊತ್ತಡ ಇವೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಮತ್ತೊಂದೇನಪ್ಪ ಅಂದ್ರೆ, ಕಷ್ಟ ಬಂದಾಗ ವೆಂಕಟರಮಣ ಅಂತಾರೆ.
ಯಾಕೆಂದ್ರೆ ಕಷ್ಟ ಬಂದಾಗ ದೇವ್ರ ನೆನ್ಸ್ಕೊಳ್ತೀವಿ, ಕಾಯಿಲೆ ಬಂದಾಗ ಆಸ್ಪತ್ರೆ ನೆನ್ಸ್ಕೊಳ್ತೀವಿ, ಅವಾಗ ಆ ದೇವಾಲಯ ನೆನ್ಸ್ಕೊಳ್ತೀವಿ, ಇವಾಗ ಇಲ್ಲಿ ನೆನ್ಸ್ಕೊಳ್ತೀವಿ. ನಿಜ ಹೇಳ್ಬೇಕು ಅಂತಂದ್ರೆ ಆಸ್ಪತ್ರೆ ಅಂದ್ರೆ ಈಗ ವಿದ್ಯಾದಾನ ಕೊಡ್ತಕ್ಕಂಥದ್ದ ವಿದ್ಯಾ ದೇಗುಲ ಅಂತ ಕರಿತೀವಿ. ಆಸ್ಪತ್ರೆ ಅಂತಕ್ಕಂಥದ್ದನ್ನ ಆಸ್ಪತ್ರೆ ಅಂತಕ್ಕಂಥ ಒಂದು ದೇಗುಲ ಅಂತ, ಆರೋಗ್ಯ ದೇಗುಲ ಅಂತ ಕರೆದ್ರೆ ಏನು ತಪ್ಪಾಗೋದಿಲ್ಲ. ಕಾರಣ ಏನಂದ್ರೆ ನಮ್ಮ ಜೀವವನ್ನ ಉಳಿಸ್ತಕ್ಕಂಥ ದೇವರುಗಳು ಅಲ್ಲಿದ್ದಾರೆ, ಇಲ್ಲಿದ್ದಾರೆ. ಡಾಕ್ಟರ್ಗಳು, ನರ್ಸುಗಳು ಇವರೆಲ್ಲರೂ ಇದಾರಲ್ಲ, ಇವರೆಲ್ಲರೂ ಕೂಡ ಒಂದು ನಮಸ್ಕಾರ ಮಾಡಿದ್ರೆ ತಪ್ಪೇನಾಗೋದಿಲ್ಲ. ಯಾಕೆ ಅಂತಂದ್ರೆ ಜಾತಿ ಮತ ಪಂಥ ಏನು ನೋಡಲ್ಲ. ಬಂದಿದ ತಕ್ಷಣ ಏನು ಸೀರಿಯಸ್ ಬಾಯಿಗೆ ಕರ್ಕೊಂಡೋಗಿ ನೋಡ್ತಾರೆ. ಅವರಿಗೆ ಏನ್ ಅನುಕೂಲ ಮಾಡ್ಕೊಡ್ಬೇಕು ಎಲ್ಲ ಮಾಡ್ಕೊಟ್ಟು ನೋಡ್ತಾರೆ. ಆದ್ರಿಂದ ಅವರಿಗೆ ನಾನು ಒಂದು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೇನೆ.
ಆಗಿಲ್ಲ ಪಾಪ, ಅವರು ಪಾಪ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ರೆ ನಾವು ಇನ್ನ ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರೋಗ್ರಾಮ್ಸ್ನ ನಾವು ಮಾಡೋಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ನಿಮ್ಮ ಸಹಾಯನೂ ಇರಬೇಕು. ನಾವು ಮುಂದಿನ ದಿನದಲ್ಲಿ ಒಳ್ಳೆ ಪ್ರೋಗ್ರಾಮ್ ಮಾಡ್ತೀವಿ, ನೀವು ಸ್ವಲ್ಪ ಬಂದು ಸಹಕರಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ.
ಮೇಲೆ ಅದು ಕಾಣಿಸ್ತಾನೆ ಇಲ್ಲ.
ಇರ್ಲಿ ಇರ್ಲಿ, ಹಂಗೆ ಕಾಣ್ತಾ ದೂರದಿಂದ ಹಿಂದೆ ಹೋಗಿ ಕಾಣುತ್ತೆ, ಹಿಂದೆಯಿಂದ ಕಾಣುತ್ತೆ.
ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೇ, ಇಲ್ಲಿ ನೆರೆದಿ ನೆರೆದಿರ್ತಕ್ಕಂಥ ನಾಗರಿಕರೇ, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರೇ,
ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಯಾರು
ಇವತ್ತು ರಕ್ತದಾನ ಶಿಬಿರವನ್ನ ಮಾಡ್ತಾ ಇದ್ದಾರೆ.
ವಿನೋದಣ್ಣ ಇದ್ದಾರೆ ಇಲ್ಲಿ.
ಇದು ಶ್ರೇಷ್ಠವಾದಂತಹ ದಾನ.
ಎಲ್ಲ ನಮ್ಮ ಬೆಡ್ದಾರ.
ಒಬ್ಬ ಮನುಷ್ಯ ಒಂದು ಯೂನಿಟ್ ರಕ್ತವನ್ನು ಕೊಟ್ಟರೆ ಮೂರು ಜೀವಗಳನ್ನು ಉಳಿಸಬಹುದು. ಮತ್ತು ರಕ್ತದಾನವನ್ನು ಕೊಡಬೇಕಾದಾಗ ಅನೇಕ ಟೆಸ್ಟ್ ಮಾಡಿ ತಗೋತಾರೆ. ರಕ್ತದಲ್ಲಿ ನಾಲ್ಕು ಗುಂಪುಗಳಿವೆ ಅಂತ ವಿಜ್ಞಾನಿಗಳು ಕಂಡರು, A B A B O ಅಂತ. ಅದನ್ನೆಲ್ಲ ಟೆಸ್ಟ್ ಮಾಡಿ ಆಮೇಲೆ ರಕ್ತವನ್ನ ತೆಗೆದುಕೊಳ್ತಾರೆ. ರಕ್ತವನ್ನು ಕೊಡಬೇಕಾದಾಗ ಅಷ್ಟೇನು ನೋವಾಗ್ತಕ್ಕಂಥದ್ದು ಇದಿರೋದಿಲ್ಲ. ಆ ರಕ್ತ ಕೊಡೋದ್ರಿಂದ ನಮ್ಮಲ್ಲಿ ಜೀವಸತ್ವಗಳು ಹೆಚ್ಚಾಗುತ್ತೆ, ತೂಕ ಕಡಿಮೆ ಆಗುತ್ತೆ, ಹೃದಯಾಘಾತ, ಕ್ಯಾನ್ಸರು, ಅನೇಕ ಕಾಯಿಲೆಗಳು ಬರೋದು ಕಡಿಮೆ ಆಗುತ್ತೆ, ರಕ್ತದೊತ್ತಡ ಇವೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಮತ್ತೊಂದೇನಪ್ಪ ಅಂದ್ರೆ, ಕಷ್ಟ ಬಂದಾಗ ವೆಂಕಟರಮಣ ಅಂತ, ಯಾಕೆಂದ್ರೆ ಕಷ್ಟ ಬಂದಾಗ ದೇವ್ರ ನೆನ್ಸ್ಕೊಳ್ತೀವಿ, ಕಾಯಿಲೆ ಬಂದಾಗ ಆಸ್ಪತ್ರೆ ನೆನ್ಸ್ಕೊಳ್ತೀವಿ, ಅವಾಗ ಆ ದೇವಾಲಯ ನೆನ್ಸ್ಕೊಳ್ತೀವಿ, ಇವಾಗ ಇಲ್ಲಿ ನೆನ್ಸ್ಕೊಳ್ತೀವಿ. ನಿಜ ಹೇಳ್ಬೇಕು ಅಂತಂದ್ರೆ ಆಸ್ಪತ್ರೆ ಅಂದ್ರೆ ಈಗ ವಿದ್ಯಾದಾನ ಕೊಡ್ತಕ್ಕಂಥದ್ದು ವಿದ್ಯಾದೇಗುಲ ಅಂತ ಕರಿತೀವಿ. ಆಸ್ಪತ್ರೆ ಅಂತಕ್ಕಂಥದ್ದನ್ನ ಆಸ್ಪತ್ರೆ ಅಂತಕ್ಕಂಥ ಒಂದು ದೇಗುಲ ಅಂತ, ಆರೋಗ್ಯ ದೇಗುಲ ಅಂತ ಕರೆದ್ರೆ ಏನು ತಪ್ಪಾಗೋದಿಲ್ಲ. ಕಾರಣ ಏನಂದ್ರೆ ನಮ್ಮ ಜೀವವನ್ನು ಉಳಿಸ್ತಕ್ಕಂಥ ದೇವರುಗಳು ಅಲ್ಲಿದ್ದಾರೆ, ಇಲ್ಲಿದ್ದಾರೆ. ಡಾಕ್ಟ್ರುಗಳು, ನರ್ಸುಗಳು ಇವರೆಲ್ಲರೂ ಇದಾರಲ್ಲ, ಇವರೆಲ್ಲರೂ ಕೂಡ ಒಂದು ನಮಸ್ಕಾರ ಮಾಡಿದ್ರೆ ತಪ್ಪೇನ ನೋಡ್ತಾರೆ. ಆದ್ರಿಂದ ಅವರಿಗೆ ನಾನು ಒಂದು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತೆ ಎಲ್ಲ ಗಾಡಿಯಲ್ಲಿ ಹೋಗ್ತಾ ಇರ್ತೀವಿ, ಆಕ್ಸಿಡೆಂಟ್ ಆಗಿದ ತಕ್ಷಣ ಫಸ್ಟ್ ಜ್ಞಾಪಕ ಬರೋದು ಯಾವ್ದು? ಗೌರ್ಮೆಂಟ್ ಹಾಸ್ಪಿಟ್ಲ್. ಅಲ್ಲಿವರೆಗೂ ಗೌರ್ಮೆಂಟ್ ಹಾಸ್ಪಿಟ್ಲ್ ಜ್ಞಾಪಕ ಇರೋದಿಲ್ಲ. ಅವಾಗ ಓಡ್ ಬರೋದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ, ಸಾರ್ ಹಿಂಗ್ ಆಗೋಗ್ಬಿಟ್ಟಿದೆ, ಈಗ ಆಗೋಗ್ಬಿಟ್ಟಿದೆ, ರಕ್ತ ಇಲ್ಲ. ಇವ್ರೇನ್ ಮಾಡ್ತಾರೆ, ಇರೋ ಇರೋದು ಅಂತ ನಾ ಅನುಕೂಲನ ಮಾಡ್ಕೊಡ್ತಾರೆ. ಇಲ್ಲೇ ಇದ್ರೆ ಇಲ್ಲಿಂದ ಬೇರೆ ಹಾಸ್ಪಿಟ್ಲಿಗೆ ಬರ್ಕೊಡ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಅನುಕೂಲಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಮತ್ತೆ ರಕ್ತದಾನ ಮಾಡೋದ್ರಿಂದ ನಾನು ಏನು ಈ ದೇಶಕ್ಕೆ ಮಾಡಿದ್ದೀನಿ, ನಾನು ದೇಶಕ್ಕೆ ರಕ್ತದಾನವನ್ನು ಮಾಡಿದ್ದೀನಿ, ನನಗೆ ನನಗೆಲ್ಲ ಬೇರೆಯವರಿಗೆ ಈ ರಕ್ತ ಬೇರೆಯವ್ರಿಗಾಗ್ಬೋದು, ಸೈನಿಕರಿಗಾಗ್ಬೋದು, ಇನ್ನೊಬ್ರಿಗಾಗ್ಬೋದು, ಇಡೀ ದೇಶಕ್ಕೆ ನಾನು ಮಾಡಿದ್ದೀನಿ. ಏನು ಮಾಡಿದ್ದೀನಿ? ನಾನು ಒಂದು ರಕ್ತದಾನವನ್ನು ಮಾಡಿದ್ದೀನಿ. ಈಗ ರಕ್ತದಾನವನ್ನು ಮಾಡಿದಾಗ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ಮತ್ತು ಆ ರಕ್ತವನ್ನು ಕೊಟ್ಟಿರೋ ಇದಕ್ಕೋಸ್ಕರ ಸುಸ್ತಾಗ್ತಾರೆ ಅಂತಂದು ಹೇಳ್ಬಿಟ್ಟು ಓ ಆರ್ ಎಸ್ ಜ್ಯೂಸುಗಳನ್ನು ಕೂಡ ಕೊಡ್ತಾರೆ. ಮತ್ತು ಆ ಪತ್ರ ಇಟ್ಟು ಇದ್ದಾಗ ನಿಮ್ಮಲ್ಲೇ ನಿಮ್ಗೇನಾದರೂ ಎಮರ್ಜೆನ್ಸಿ ಬೇಕಾದಾಗ ಆ ಪತ್ರವನ್ನು ತೋರಿಸಿದಾಗ ಸಾಧ್ಯವಾದಷ್ಟು ಬೇಗ ನಿಮಗೆ ರಕ್ತವನ್ನು ಒದಗಿಸ್ಕೊಡುವಂಥ ಕಾರ್ಯವನ್ನು ಕೂಡ ನಮ್ಮ ಈ ಆರೋಗ್ಯ ಇಲಾಖೆ ಮಾಡಿಕೊಡ್ತದೆ. ಮುಖ್ಯವಾಗಿ ಏನಪ್ಪ ಅಂತಂದರೆ ನಮ್ಮ ಈ ಆಸ್ಪತ್ರೆಯಲ್ಲಿರ್ತಕ್ಕಂಥ ವೈದ್ಯರುಗಳು, ನರ್ಸುಗಳು ಇವರೆಲ್ಲರಿಗೂ ಕೂಡ ದೇವರುಗಳು ಸಮಾನ ಅಂತಂದು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೀವ ಉಳಿಸ್ತಕ್ಕಂಥ ದೇವರುಗಳು ಅಂತಂದು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಾವು ಭೂಮಿ ಮೇಲೆ ಹುಟ್ಟಿದ ಮೇಲೆ ಏನಾದರೂ ಒಂದು ಸೇವೆ ಮಾಡಬೇಕು. ಕನಿಷ್ಠ ಏನೂ ಮಾಡಿಲ್ಲ ಅಂದ್ರೂ ಸಹ ರಕ್ತದಾನವನ್ನಾದರೂ ಮಾಡಿ ಅಂತ ರಕ್ತದಾನದ ಮಹತ್ವದ ಮಹತ್ವವನ್ನು ತಿಳಿಸ್ಕೊಟ್ಟಂತ ನಮ್ಮ ಶರ್ಮಾ ಸರ್ ಅವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಕೋದಂಡನರವರು ಒಂದೆರಡು ಮಾತಾಡಬೇಕು ಅಂತ ಮನವಿ.
ಎಲ್ಲ ವೇದಿಕೆ ಮಾಡಿದಂಥ ಗಣ್ಯಗಳೇ, ಎಲ್ಲ ಪದಾಧಿಕಾರಿಗಳೇ, ಎಲ್ಲ ನಮ್ಮ ಸಂಘದ ಸದಸ್ಯರೇ, ಏನು ಇವತ್ತು ರಕ್ತದಾನ ಅಂತ ನಾವು ವರ್ಷಕ್ಕೆ ಎರಡು ಸಾರಿ ಕೊಡಿಸ್ತಾ ಇದ್ವಿ. ನಾನು ಬಿಟ್ಟಿನೇನು ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದ ನಾವು ಕೋಲಾರಲ್ಲಿ ಸದಾ ಗೌರ್ಮೆಂಟ್ ಹಾಸ್ಪಿಟ್ಲ್ ಸೇಮ್ ಇದೇ ಥರ ಮಾಡಿ ನಾವು ಕೊಡ್ತಾ ಇದ್ವಿ. ಇವತ್ತು ನಮ್ಮ ಹುಡುಗರ ತಂಡ ಇವತ್ತು ಅವರು ಕೂಡ ಈ ನಮ್ಮ ಬೇತಮಂಗಲದಲ್ಲಿ ಸಾರ್ವಜನಿಕರಿಗೆ ಹೆಲ್ಪ್ ಮಾಡಬೇಕು, ಇವತ್ತು ರಕ್ತದಾನವನ್ನು ಕೊರತೆ ಇದೆ, ಈ ರಕ್ತದಾನವನ್ನು ನಾವು ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮೊನ್ನೆನೇ ಹೇಳಿದ್ರು ನಮಗೆ. ಅದೇ ಥರ ನಮ್ಮ ಹುಡುಗರು ಆಯೋಜನೆ ಮಾಡಿದ್ದಾರೆ ಇವತ್ತು. ಖಂಡಿತ ಅವರಿಗೆ ಒಳ್ಳೇದಾಗಲಿ. ಆರು ತಿಂಗಳಿಗೆ ಒಂದ್ಸಾರಿ ಇದು ಮಾಡಿ ಈ ಬೇತಮಂಗಲದಲ್ಲಿ ಸಾರ್ವಜನಿಕರಿಗೆ ಒಳ್ಳೆ ಕೊಡಲಿ ಅಂತ ಹೇಳಿ ನಾನು ಎರಡು ಮಾತು.
ರಕ್ತದಾನ ಶಿಬಿರದ ಮಹತ್ವವನ್ನು ತಿಳಿಸಿಕೊಟ್ಟಂತ ನಮ್ಮ ಕೋದಂಡನರವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ, ಆ, ಬೇತಮಂಗಲದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ತಮ್ಮ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಬಂದಿರತಕ್ಕಂಥ ನಮ್ಮ ಬೇತಮಂಗಲ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ವಿನು ಕಾರ್ತಿಕ್ ಸರ್ ಅವರು ಒಂದೆರಡು ಮಾತಾಡಬೇಕು ಅಂತ ಮನವಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥ ಕನ್ನಡ ಅಭಿಮಾನಿಗಳಿರ್ಬೋದು, ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆಯವರು ಇರ್ಬೋದು, ಪ್ರೇಮ್ ಕಮಲ್ ಚಾರಿಟಬಲ್ ಟ್ರಸ್ಟ್ನವ್ರು ಇರ್ಬೋದು, ಭಾಳ ಒಂದು ಒಳ್ಳೆಯ ವಿಷಯ ರಕ್ತದಾನ ಅನ್ನೋದು. ಇಲ್ಲಿ ಪ್ರತಿ ಸತಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಬೇಕಾದಾಗ ಪ್ರತಿ ಸತಿನೂ ಸಿಸ್ಟರ್ಸ್ ಇರ್ಬೋದು, ದೀಪ್ತಿ ಅಕ್ಕ ಅವ್ರು ಇರ್ಬೋದು, ವಿನೋರೇ ಬ್ಲಡ್ ಕ್ಯಾಂಪ್ ಅರೇಂಜ್ ಮಾಡ್ತಾ ಇದೀವಿ ಅಂತ ಪ್ರತಿ ಸತಿನೂ ಇಂಟಿಮೇಟ್ ಮಾಡ್ತಾರೆ. ನಮ್ಮ ಕೈಯಲ್ಲಿ, ಗ್ರಾಮ ಪಂಚಾಯತಿ ಕೈಯಲ್ಲಿ ಆಗುವಂಥ ಒಂದು ಏನು ಸಹಕಾರ ಇರುತ್ತೋ ಅದನ್ನ ಮಾಡ್ತಾ ಬಂದಿರ್ತೀವಿ. ಹಾಗೂ ಏನಿವಾಗ ಇವತ್ತು ಈ- ಈ ಬ್ಲಡ್ ಡೊನೇಷನ್ ಏನಿದೆ, ಬಹಳ ಒಂದು ಒಳ್ಳೆಯ ವಿಷಯ. ಇನ್ನೊಂದೇನು ಅಂದ್ರೆ, ಇಲ್ಲಿ ಹೆರಿಗೆ ಸಿಸೇರಿಯನ್ ಮಾಡೋದಿರ್ಬೋದು, ಆಪರೇಷನ್ಸ್ ಮಾಡೋದಿರ್ಬೋದು, ಇಲ್ಲೂ ಸ್ಟಾರ್ಟ್ ಆಗಿದೆ, ನಡೀತಾ ಇದೆ. ಇಲ್ಲಿಗೆ ಒಂದು ಬ್ಲಡ್ ಸ್ಟೋರೇಜ್ ಯೂನಿಟ್ನ ಮಾಡಿಸಿದ್ರೆ ಬಹಳ ಒಳ್ಳೇದು ಇಲ್ಲಿ. ಅದೊಂದು ಎಸೆನ್ಷಿಯಲ್ ಇದೆ ಇಲ್ಲಿ. ಅದು ನಾವು ನಮ್ಮ ಮೇಡಮ್ ಅವ್ರ ಗಮನಕ್ಕೂ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಆಗತ್ತೆ, ಅದೂ ಇಲ್ಲೊಂದು ವ್ಯವಸ್ಥೆ ಆಗತ್ತೆ. ಬೇತಮಂಗಲ ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಬಹಳ ಒಂದು ಮಹತ್ವವಾದಂಥ ಹೆಸರಿದೆ. ಇಲ್ಲಿರೋ ಇಲ್ಲಿ ಸೇವೆ ಮಾಡ್ತಿರ್ತಕ್ಕಂಥ ಡಾಕ್ಟರ್ಸ್ ಇರ್ಬೋದು, ಸ್ಟಾಫ್ ಇರ್ಬೋದು, ಎಷ್ಟು ಚೆನ್ನಾಗಿ ಇಲ್ಲಿ ಬಂದವ್ರನ್ನ ಆರೈಕೆ ಮಾಡ್ತಾರೆ ಅಂದ್ರೆ, ಹಾಸ್ಪಿಟ್ಲಿಗೆ ಬರೋದೇ ಆರೈಕೆಗೆ. ಏನಾದರೂ ಮೈ ಹೆಚ್ಚು ಕಡಿಮೆ ಆದಾಗಿರ್ಬೋದು, ಇನ್ನೊಂದು ಇರ್ಬೋದು, ಇಲ್ಲಿ ಬರೋದೇ ಒಂದು ಆರೈಕೆಯನ್ನ ಆ, ಬೇಕು ಅಂತಾನೆ ಇಲ್ಲಿಗೆ ಬರೋದು. ನಮ್ಮ ಸ್ಟಾಫ್ ಇರ್ಬೋದು, ಇಲ್ಲಿ ಎಸ್ಪೆಷಲಿ ನಮ್ಮ ಸ್ಟಾಫ್ ಇರ್ಬೋದು, ನೈಟಲ್ಲೂ ಇರ್ಬೋದು, ಬಹಳ ಒಂದು ಒಳ್ಳೆ ಸರ್ವಿಸ್ ಮಾಡ್ತಾ ಇದ್ದಾರೆ. ನಮ್ಮ ಪೀಡಿಯಾಟ್ರಿಷಿಯನ್ ಡಾಕ್ಟರ್ ಇರ್ಬೋದು, ಬಹಳ ಹೆಸರು. ವಿನಯ್ ಡಾಕ್ಟ್ರು ಅಂದ್ರೆ ಬಹಳ ಹೆಸರು ಇಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ. ಯಾಕೆ ಅಂದ್ರೆ ಅವ್ರದೇ ಆದಂತ ಒಂದು ಸೇವೆ ಇದೆ. ದೊಡ್ಡವರು ಕೂಡ ಅವಾಗ ಅಲ್ಲೇ ಕ್ಯೂ ಅಲ್ಲಿ ನಿಲ್ತಾರೆ. ರೀಸನ್ ಏನು ಅಂದ್ರೆ ಅವ್ರ ಕೈ ಗುಣ ಚೆನ್ನಾಗಿದೆ ಅಂತ. ಅಂತ ಒಂದು ವೈದ್ಯಾಧಿಕಾರಿಗಳು ನಮ್ಮ ಹಾಸ್ಪಿಟಲ್ ಅಲ್ಲಿ ಇರೋದು ನಮ್ಮ ಬೇತಮಂಗಲಕ್ಕೂ ಒಂದು ಗೌರವ ತರೋಂಥದ್ದು. ಹಾಗೂ ವರ್ಣಶ್ರೀ ಮೇಡಮ್ ಅವ್ರು ಬಂದ್ಮೇಲೆ, ಇಲ್ಲಿ ಎ ಎಂ ಬಂದ್ಮೇಲೆ, ಅವ್ರು ಟೇಕ್ ಓವರ್ ಮಾಡ್ಕೊಂಡ್ಮೇಲೆ ಬಹಳಷ್ಟು ಚೇಂಜಸ್ ಮಾಡಿದ್ದಾರೆ ಇಲ್ಲಿ. ಮೊದ್ಲಿದ್ದಕ್ಕೆ ಇವಾಗ ಇರೋದಕ್ಕೂ ಬಹಳ ಚೇಂಜಸ್ ಇದೆ.
ಕ್ಯಾಶುಯಾಲಿಟಿ ಇರ್ಬೋದು, ಪ್ರತಿಯೊಂದನ್ನು ಚೇಂಜಸ್ ಮಾಡಿ ಇಲ್ಲಿ ಪ್ರತಿಯೊಂದು ನಾವು ತಿಂಗಳು ತಿಂಗಳು ಎ ಆರ್ ಎಸ್ ಮೀಟಿಂಗ್ ಮಾಡಬೇಕಾದ್ರೂ ಇಲ್ಲಿಂದ ಏನೇನು ಚೇಂಜಸ್ ಬೇಕು ಅಂತ ಹೇಳಿದಾಗಲೂ ಇಮಿಡಿಯೇಟ್ ಆಗಿ ಅವ್ರು ಸ್ಪಂದಿಸ್ತಾರೆ. ಇಲ್ಲಿಗೆ ಇಲ್ಲಿ ಲೋಕಲ್ ಇರೋರಿಗೆ ಪ್ರತಿಯೊಬ್ಬರು ಗೌರವ ಕೊಡ್ತಾರೆ, ಇಲ್ಲಿ ಬ- ಬರೋ ಜನರಿಗೂ ಗೌರವ ಕೊಡ್ತಾರೆ. ಇವತ್ತು ಬೇತ್ಮಳದಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಸ್ಗಿಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಹಳ ಚೆನ್ನಾಗಿ ಸೇವೆ ಕೊಡ್ತಾ ಇದೆ. ನಮ್ಗೆ ಬಹಳ ಹೆಮ್ಮೆ ಇದೆ. ನಮ್ಮ ಎಮ್ ಎಲ್ ಎ ಅವ್ರು ಹೇಳ್ತಾರೆ, ಏನಪ್ಪಾ ನಿಮ್ಮ ಹಾಸ್ಪಿಟಲ್ ಬೇತಮಂಗಲದಲ್ಲಿ ಬಹಳ ಚೆನ್ನಾಗಿ ನೋಡ್ತಾರಂತೆ, ಬಹಳ ಜನ ಬರ್ತಾರೆ, ಆಜು ಬಾಜು ವಿಲೇಜಸ್ ಇಂದ ಇಲ್ಲ ಎಲ್ಲ ಇಲ್ಲಿ ಬರ್ತಿದ್ದಾರೆ. ರೀಸನ್ ಏನು ಅಂದ್ರೆ ನಮ್ಮಲ್ಲಿ ಒಳ್ಳೆ ಸರ್ವಿಸಸ್ ಇದೆ. ಆ ಸರ್ವಿಸಸ್ ನ ಹೀಗೆ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ತಾ, ರಕ್ಷಣಾ ವೇದಿಕೆ ಅವ್ರು ಏನೇ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಏರ್ಪಾಟ್ ಮಾಡಿದ್ದಾರೆ, ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಆರ್ಗನೈಸ್ ಮಾಡಿ ಇನ್ನೂ ಹೆಚ್ಚಿನ ಯೂನಿಟ್ಸ್ ನ ಬರೋ ತರ ಒಂದು ಪ್ಲಾನ್ ಮಾಡಿಕೊಂಡು ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ನನ್ಗೊಂದು ಈ ಒಂದು ಅವಕಾಶ ಕೊಟ್ಟು ಎರಡು ಮಾತುಗಳು ಮಾತಾಡೋಕೆ ಇದು ಮಾಡಿದ್ದಕ್ಕೆ ಧನ್ಯವಾದಗಳು. Thank you.
ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಇನ್ನೂ ಹೆಚ್ಚಿನ ಆ, ಯೋಜನೆಗಳನ್ನು ರೂಪಿಸಿ ಇನ್ನೂ ಉನ್ನತ ಮಟ್ಟಕ್ಕೆ ಈ ಆಸ್ಪತ್ರೆಯನ್ನು ಕೊಂಡೊಯ್ತೀವಿ ಅಂತ ಭರವಸೆ ನೀಡಿದಂತ ನಮ್ಮ ವಿನು ಕಾರ್ತಿಕ್ ಸರ್ ಅವರಿಗೆ ಧನ್ಯವಾದಗಳು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆ ಆಗ್ಬೋದು, ಸರ್ಕಾರಿ ಬಸ್ ಆಗ್ಬೋದು. ಸರ್ಕಾರಿ ಬಸ್ ಈಗ ಉಚಿತ ಅಂತ ಹೇಳ್ಬಿಟ್ಟು ಸ್ವಲ್ಪ ಪ್ರಸಿದ್ಧಿ ಪಡೆದಿದೆ. ಆ, ಸರ್ಕಾರಿ ಆಸ್ಪತ್ರೆ.